ಅಣ್ಣ, ನನ್ನ ಲಕ್ಷ್ಮಿ ಎಲ್ಲಿದೆ ಅಂತ ತಿಳಿಯೈತೆ ಅಣ್ಣ?
ಸಂಶಯ ಬಂದ ಜಾಗದಲ್ಲಿ ಎಲ್ಲಿ ಹುಡುಕಿದ್ರೆ ಕಾಣ್ತಾ ಇಲ್ಲ ಸಹೋದರ. ಬಹುಶಃ MLA Veeragowda ಏನಾದರೂ ಮೋಸ ಮಾಡಿರಬೇಕೆ.
ಹಾಗಾದರೆ ಆ ಗೌಡನ ಮನೆಗೆ ಹೋಗಿ ಅದರ ಸಮಾಚಾರ ತಿಳ್ಕೊಳ್ಳಿದೆ ಅಣ್ಣ.
ಅಷ್ಟು ಸುಲಭದ ಕೆಲಸವಲ್ಲ ತಮ್ಮ. ಮೊದಲೇ ನೀನಂದರೆ ಅವನಿಗೆ ಹಾಗೆ ಬರುವುದಿಲ್ಲ. ನಾನೇ ಸ್ವತಃ ಸೀತಾಪತಿಗೆ ಭೇಟಿಯಾಗಿ ಸೂಕ್ಷ್ಮವಾಗಿ ತಿಳಿದುಕೊಂಡು ಬರ್ತೇನೆ.
ಇಲ್ಲಣ್ಣ, ನನಗೆ ಏಕೋ ನೀ ಈ ರೀತಿ ಸಮಾಧಾನ ಸಮಾಧಾನ ಅಂತ ಹೇಳಿದಿರಿ, ನನಗೆ ಯಾಕೋ ಸಮಾಧಾನ ಅಂತ ಆಗ್ತಿಲ್ಲ. ನೀನೇನು ಆ ಧರ್ಮದ ನುಡಿಯನ್ನು ಹಿಂದಕ್ಕೆ ತೆಗೆದುಕೋ. ನಾನು ಅವರಿಗೆ ಬೆಂಕಿ ಕಿಡಿ ಆಗಿ ನನ್ನ ಕೋಪಾಗ್ನಿ ಕಿಡಿಯಲ್ಲಿ ಅವರನ್ನು ಸುಟ್ಟು ಕೊಂದು ಹಾಕಿ ಬಿಡುವುದೇ ನನ್ನ ಕೆಲಸ. ನನಗೆ ಅಪ್ಪಣೆ ಕೊಡಣ್ಣ.
ಆ ಕಾಲ ಈಗ ಹತ್ತಿರ ಬಂದಿದೆ ಸೋದರ. ದಾರಿ ಇಲ್ಲದ ನಿಮ್ಮ ಬಾಳು ಎಷ್ಟೋ ದಿನ ಅಂತ ಹಾಗೆ ಇರ್ತದೆ. ಧರ್ಮ ರಕ್ಷಿತ ರಕ್ಷಿತ ಎಂಬಂತೆ ಶ್ರೀಕೃಷ್ಣ ವಾಣಿಯಂತೆ ನಾನು ನಿತ್ಯ ದಾರಿ ಹಿಡಿದು ಹೊರಟರೆ ಆ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿ ಆಗಿ ಅವನು ಬೆಂಕಿ ಹತ್ತಲೇಬೇಕು ಸೋದರ, ಬೆಂಕಿ ಹತ್ತಲೇಬೇಕು. ಇದು ಸತ್ಯ ಸತ್ಯ. ಹೋಗು, ನೀನು ಈ ಕಡೆಯಿಂದ ಹುಡುಕುತ್ತಾ ಹೋಗು, ನಾನು ಆ ಕಡೆಯಿಂದ ಹುಡುಕುತ್ತಾ ಹೋಗುತ್ತೇನೆ.
ಆಯ್ತು ಅಣ್ಣ.
ಆ ಭಗವಂತನ ಇಚ್ಛೆ ಇದ್ದಂತೆ ಆಗಲಿ.
ಆಯ್ತು ಅಣ್ಣ.
ಅಯ್ಯೋ ಅಣ್ಣ ನಿಲ್ಲಿರೋ, ಅಯ್ಯೋ ಹೋಗೇ ಬಿಟ್ನಲ್ಲ. ಇಷ್ಟಾದ್ರೂ ಅಣ್ಣನ ದೃಷ್ಟಿ ಬಗ್ಗೆ ನನಗೆ ಸಿಗಲಿಲ್ಲ. ಧರ್ಮರಾಜನ ಕ್ಷಮಿಸಿ ಬಿಡ ನನ್ನನ್ನು. ಅಜ್ಞಾನ ಹೆಣ್ಣಿನ ಮಾತನ್ನು ಕೇಳಿ ವಿಜ್ಞಾನದ ದೇವರಂತ ನಿನ್ನನ್ನು ವಾದ್ನಲ್ಲ ತಂದೆ, ವಾದ್ನಲ್ಲ. ನಾನಂತ ಚಾಂಡಲ, ನನ್ನಂತ ಚಂಡಲ ಈ ಜಗದಲ್ಲಿ ಯಾರೂ ಇಲ್ಲ. ಕುರಿ ಕೈದು ನನ್ನ ಕೂದಿಸಿದ ಆ ಕುರಿ ಉಳಿಯಬೇಕಾದ್ರೆ, ಧರ್ಮರಾಜನ ಧರ್ಮದ ನುಡಿ ಉಳಿಯಬೇಕಾದ್ರೆ, ನಡೆಯಬೇಕಾದ್ರೆ ನಿಮ್ಮ ಬಾಳವನ್ನು ಸುಟ್ಟು ಹಾಕುತ್ತದೆ. ಅಣ್ಣ ಬಂದೆ ನಿಲ್ಲು ಅಣ್ಣ.
ನಾನೇ ಸಾಹುಕಾರ, ಸೋಲಿಲ್ಲದ ಸರ್ದಾರ, ನಾನೇ ಸಾಹುಕಾರ, ಸೋಲಿಲ್ಲದ.
ಲೇ ವೀರ, ಈಗಾದ್ರೂ ಅರ್ಥ ಮಾಡಿಕೊಂಡು ಯಾವ ಮಗನೇ ನಾನು ಯಾರು ಅಂತಾನೆ ಮಗನ ಕಣ್ಣಿಟ್ಟಿದ್ದಾನಂದ್ರೆ ನಿಮ್ಮಂತ ಮಕ್ಕಳು ಕರಿಯರ್ಲೆ ಬಲ್ಲಾರ ನೀವೇನಗೌಡ ಅರ್ಜುನನ ಬಾಣಕ್ಕೆ ಆ ಜನರನ್ನು ಹಾರಿದಂತೆ, ಶ್ರೀಕೃಷ್ಣನ ಸುದರ್ಶನಕ್ಕೆ ಆ ಶಿಶುಪಾಲರಂಡ ಕತ್ತರಿಸಿ ಹೋದಂತೆ, ವೀರ ಸಂಗೊಳ್ಳಿ ರಾಯಣ್ಣ ಕಡಗಕ್ಕೆ ಆ ತ್ಯಾಕ್ರಿಯರಂಡ ಕತ್ತರಿಸಂತೆ, ಆ ಸುಂದರ ಲಕ್ಷ್ಮಣನ ಗಂಡ ಕೊಡಲಿಗೆ ಆ ತ್ಯಾಕ್ರಿಯರಂಡ ಹಾರಿದಂತೆ ಎಂದು ಈ ವೀರನಗೌಡನ ಗುಂಡಿಗೆ ನಿನ್ನ ಗುಂಡಿಗೆ ಅವನಿಗೆ ಇನ್ನೊಂದು ಕ್ಷಣದಲ್ಲಿ ಲೇಬಿರ ನಿನಗೆ ಜೀವದಾನ ಕೊಡ್ತೇನೆ.
ಜೀವಧನ? ಏ, ನಿನ್ನ ಗುಂಡೇಟಿಗೆ ಹೆದರಿ ಪ್ರಾಣ ಭಿಕ್ಷೆ ಬೇಡುವ ನನ್ನ ವಂಶದೇ ಇಲ್ಲ. ಇದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಕೊಟ್ಟ ವೀರ ಸಂಗೊಳ್ಳಿ ರಾಯಣ್ಣ ವಂಶದ ಕೊಡಿದು. ಅಷ್ಟೇ ಯಾಕೆ, ಇದು ವೀರ ಭಾರತ ರಕ್ತವಿದು.
ಲೇ, ಇನ್ನೊಂದು ಕಟ್ಟಿಸಿಕೊಂಡು ಇನ್ನೊಂದು ಕ್ಷಣದಲ್ಲಿ ಸಾಯುತ್ತಿರುವಾಗ ಸಿಲ್ಲೆನ್ನಂತ ಮಾತಿನವಲ್ಲರೂ ಸತ್ಯವಾದರೆ
ಮುಚ್ಚ ಬಾಯಿನ. ನನ್ನಂತ ವೀರ ಪುರುಷರಿಗೆ ಮಾತಿನೆಲ್ಲರನ್ನು ಬಿಂಬಿಸುವ ಹೇಳಿ ನಿನ್ನಂತವರಿಗೆ ಗೊತ್ತೈತ್ರೆ? ನೀನು ಈ ರೀತಿ ಬಗಳುವ ಹೇಳಿ. ಅಂದು ಮುಧೋಳ ತಾಲೂಕಿನ ಹಡಗಿನ ಜನಾಂಗದವರು ಹನುಮ, ಭೀಮ, ರಾಮ, ಜಡಗ ಎಂಬ ಬರೀ ವೀರ ಗುಂಡುಗಳ ಹೆಸರು ಬ್ರಿಟಿಷರ ಎದುರು ನಡಗಿಸಿರು. ಇಂದು ಈ ಮಣ್ಣಿಗಾಗಿ ಅವರನ್ನು ಒದ್ದು ಓಡಿಸಿದರು. ನಿನಗೆ ಗೊತ್ತಿಲ್ಲ ಮೂರ್ಖ. ಇಂದು ಈ ಮಣ್ಣಿಗಾಗಿ ನಿನ್ನನ್ನು ಒದ್ದು ಸಾಯಿಸುತ್ತಾರೆ, ನೆನಪಿರಲಿ.
ಸಾವು ಕಟ್ಟಿಸಿಕೊಂಡು ಇನ್ನೊಂದು ಕ್ಷಣದಲ್ಲಿ ನೀವು ಸಾಯುತ್ತಿರುವಾಗ ನನ್ನನ್ನು ಒತ್ತು ಸಾಯಿಸ್ತಿರಲೇ ಬೇಡ. ಲೇ ಮಾಂತ್ರಿಕ, ತಾಯಿಲ ಚಾಟಿಯನ್ನು ಈ ಮಗನ ಚರ್ಮ ಸುಲಿದು ಮಾಡ್ತೇನೆ.
ಚೇಟಿ ಏಕೆ ದಣಿ? ಈಗಲೇ ಅಪ್ಪಣೆ ಮಾಡಿಬಿಡಿ, ನಾನು ಕತ್ತಿಯ ಮೇಲೆ ನೆತ್ತಿ ಸೀಳಿ ಬಿಡುತ್ತೇನೆ.
ಲೇ ಇವಳ ಚೂ ಬಿಟ್ಟ ಮಗಳು ನಾಯಿ, ನಿನ್ನ ತವರಿಗೆ ಗೊತ್ತ ಈ ವೀರ ಪುರುಷರ ತಾಕತ್ತು. ಸಿಕ್ಕತ್ತೆ ಇದು ಸಿಕ್ಕತ್ತೆ ಕುರಿ ಹಾಲು ಕುಡಿದು ಅನ್ವಯಿಸಿಕೊಂಡ್ರು ಈ ದಿನಕ್ಕೆ 100 ಬಿಡು ಕುಸ್ತಿ ಉಗಿದು ಅಲ್ಲಾಡಿದ ದೇಹ ಇದು. ಶಕ್ತಿಯನ್ನು ನಿರ್ಮಿಸಿಕೊಂಡ ಪೌಂಡವನು ನೀನು ಗಂಡಸಾಗಿದ್ರಿ ಯಾತ್ರ ನಿನ್ನ ಕತ್ತಿನ ನನ್ನ ಮ್ಯಾಗ.
ಲೇ ವೀರ, ನನ್ನ ತಾಕತ್ತು ನಿಮ್ಗೆ ಚೆನ್ನಾಗಿ ಗೊತ್ತಿಲ್ಲ. ನಾನು ಮಹಾ ಕ್ರೂರಿ.
ಲೇ, ನೀನು ಕ್ರೂರಿ ಅಲ್ಲ, ರೈತರ ಮನೆಯಿಂದ ಹುಟ್ಟಿದ ಕ್ರೂರಿ. ನೀನು ಕ್ರೂರಿ ಅಲ್ಲ, ದೊಡ್ಡ ಮೋಸಗಾರ. ನಿನ್ನಂತ ಮೋಸಗಾರ ಸೋದರ ಲಕ್ಕಪ್ಪನಿಂದಲೇ ಸೆರೆ ಸಿಕ್ಕು ನನ್ನ ನೇನಗೊಬ್ಬ ನನ್ನ ಸಂಗೊಳ್ಳಿ ರಾಯಣ್ಣ. ನಿನ್ನಂತ ಮೋಸಗಾರ ಸೋಮಲಿಂಗದಲ್ಲೇ ಸೆರೆ ಸಿಕ್ಕು ಗುಂಡಿಗೆ ಸತ್ತೋದ ನನ್ನ ಚಂದರ ಲಕ್ಷ್ಮಣ. ನಿನ್ನಂತ ಮೋಸಗಾರ ಮಲ್ಲಪ್ಪ ಸೆಳ್ಳಿಂದಲೇ ಜೈಲಿನ ಸತ್ತು ಹೋದನು ನನ್ನ ಕೆತ್ತೂರು ರಾಣಿ ಚೆನ್ನಮ್ಮ. ಇಂದು ನನ್ನನ್ನು ಕಟ್ಟಿ ಹಾಕಿ ನನ್ನ ಸಾಯ್ಸಾಕ ನಿಂತಿರಲ್ಲ, ನೀವೇ ಗಂಡಸರೇನೋ ಬಾಂಡನ ಮಕ್ಕಳ್ಯ? ನೀವು ಗಂಡಸೇ ಆಗಿದ್ರಿ ಯಾಕಂದ್ರೆ ಗಂಡಸಾಗಿ ನಿಮ್ಮ ಬಾಂಡನ ಮಕ್ಕಳ ಕತ್ತಿನ.
ಸ್ವಲ್ಪ ತಡ್ಕೊಲಿ ತಮ್ಮ, ಇದಕ್ಕೆಲ್ಲ ಉತ್ತರ ಕೊಡಾಕ ಗೌಡ್ರ ಅದಾರ.
ಉತ್ತರ ಕೊಡೋದಿಲ್ಲ ಬೀರ. ತಾಳಿ ಮಗನೇ, ಹಂಗಾರೆ ಈ ವೀರಗೌಡನ ಹೊಡೆತವನ್ನು.
ಹೊಡಿ ಗೌಡ ಹೊಡಿ, ನಿನಗೆ ತೃಪ್ತಿ ಆಗೋ ತನಕ ಹೊಡಿ. ಆ ಹೊಡೆತಕ್ಕೆ ಹೆದರೋನಲ್ಲ ಈ ಬೀರ. ಹಾಗೇಕೆ ಬಾಯಿ ಬಡ್ಕೊಳ್ತೀರಿ ಹೆಚ್ಚು ನಾಯಿ ತರ? ಈಗ ನನ್ನ ಸಹ ಬಿಚ್ಚಿ ನೋಡು. ಈ ತರಗಳಿಂದ ಆಗಲ ಹೊಡೆದು ತೋರಿಸ್ತೀನಿ. ಈ ಕುರಿಗಾರರ ಕೊರಲಕ್ಕಿ ಜಪಿಕಾಯಿ ಅಂತ ಆ ಹೊಡೆತಕ್ಕೆ.
ನನ್ನ ಹೊಡಿತೀನಿ ಅಂತೆಲ್ಲ ಬೇಡ. ನನಗೆ ನಿನ್ನ ಸಹ್ಯ ಬೇಡ, ಆ ಭೂಮಿಯ ಬೇಡ. ತಾಳು ಮಗನೇ, ಹಂಗಾರೆ ಈ ಗೌಡನ ಹೊಡೆತವನ್ನು.
ಏ ಗೌಡ, ನಿಲ್ಲಿಸು. ನಿನ್ನ ಹೇಳ್ತಾನು ಮತ್ತೆ ಬಿದ್ದ ಬಂದು ಕಲ್ಲು. ಏ ಅತ್ತನ.
ಮುಂದಾದ್ರೆ ನಿನ್ನ ಮುಂದೆ ನಿನ್ನ ಬೇಗನೆ ಆಜ್ಞೆ ಮಾಡು.
ಶಶಿಧರ, ನೀನು
ನಾನೇ ಶಶಿಧರ. ಈಗ ನಾನು ಇನ್ಸ್ಪೆಕ್ಟರ್ ತಮ್ಮ ಶಶಿಧರ. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನು ಇದೆ ಬೇಗ ನೀನು ಆಜ್ಞೆ ಮಾಡು.
ಶಶಿಧರ, ಶಶಿಧರ, ಇಲ್ಲಿವರೆಗೂ ಪ್ರತಿಯೊಂದು ನಿನ್ನ ಮಾತುಗಳನ್ನು ಸತ್ ಧರ್ಮದ ನುಡಿ ನಿಜವಾಗಿದ್ದರೆ ಆ ಧರ್ಮದ ನುಡಿ ಬೆಂಕಿ ಕಿಡಿ ಆಗಿ ಮತ್ತೆ ನಿಮ್ಮ ಅತ್ತೆಯಾದ ಶಿರೋಮಣಿ ಪ್ರತಿಯೊತ್ತ ಆದ ನಿನ್ನ ಅತ್ತಿಗೆ ಶಿರೋಮಣಿ ಎದೆ ಹಾಲಿನಿಂದ ಅಮೃತ ಅನಿಸಿದ್ದರೆ ಅದೇ ನಿನ್ನ ಹೆತ್ತ ತಾಯಿಯ ಎದೆ ಹಾಲಿನ ಶಕ್ತಿ ಅವರಿಸಿಕೊಂಡಿರಿದ್ರೆ ಆ ಕುಲದೇವರ ಬೀರೇಶ್ವರ, ಆ ಮಾರುತೇಶ್ವರ ಕೃಪಾಶೀರ್ವಾದ ನಿನ್ನ ಮೇಲೆ ಇದ್ದರೆ ಆ ಕೌನ ಕಟ್ಟಿದ ಈ ಸರಪಣಿ ಕೇವಲ ನಿನ್ನ ಹರಕು ಕೇವಲ ನಿನ್ನ ಹರಕು ಮೆಟ್ಟಿನ ಚಪ್ಪಲೆ ಸಮಾನ. ಬೇಗ ಹರಿದು ಬಾ ಕೆಬ್ಬಿನ ಸರಪಣಿಯನ್ನು.
ಅಮ್ಮ, ಅಣ್ಣ, ಹೇಳೀಗ ಕಥ ಕಥೆ ಕುದಿಯುತ್ತಿರುವ ನನ್ನ ಕೋಪಾಗ್ನಿಯಲ್ಲಿ ಈಗ ಅವನ ನಿಜಕ್ಕೆ ಸಾಯಿಸಲೇ ಇಲ್ಲ ಅನೇಕ ಬರುವ ರಕ್ತ ಕುಡಿಯೋ, ಹೊಟ್ಟೆಯಲ್ಲಿ ಹೊಟ್ಟೆ ಹರಿಯೋ ರಕ್ತ ಕುಡಿಯಲೇ ಇಲ್ಲ. ಅಲ್ಲೂ ನನ್ನ ಅತ್ತಿಗೆ ಸಾಯಿಸಿದ ಇವನು ಎರಡು ಕೈಯನ್ನು ಕತ್ತರಿಸಿ ಹಾಕಿಬಿಡಲೆ. ಹೇಳೀಗ ಈ ಕೊಲೆಗಾರನನ್ನು ಏನು ಮಾಡಲೀಗ?
ಈಗೇನು ಮಾಡಬೇಡ, ಕೈ ಬಿಡುತ್ತಮ್ಮ ಅವನನ್ನು. ನಿನಗೆ ಅನಾಥ ಅನಾಥನಂದ ಚೀರಿ ಆಡಿದನು ಅವನು ನನ್ನ ತಮ್ಮನ ಶಶಿಯಿಂದಲೇ ನಿನಗೆ ಚಿತ್ರ ಹಿಂಸೆ ಕೊಡಿಸಿದ ಈ ಗೌಡನ ಎದುರಿನಿಗೆ ಅನಾಥನಾದ ನೀನು ನಿನ್ನ ಪಡ್ಡೆಯಿಂದ ಅವಳ ಮಗಳವನ್ನು ಕೊರಳಿಗೆ ಅರಿಶಿನ ತಾಳಿಯನ್ನು ಕಟ್ಟಿಬಿಡು. ಆ ಅನಾಥ ಕಟ್ಟಿದ ಅರಿಶಿನ ತಾಳಿಯನ್ನು ಕೈ ಕೂಗಿ ಕರೆಯ ನಿನ್ನ ಲಕ್ಷ್ಮಿಯನ್ನು.
ಲಕ್ಷ್ಮಿ, ಏ ಲಕ್ಷ್ಮಿ, ಹೊರಗೆ ಬಾರೆ, ನಿನ್ನ ಕುರಿಗಾರ ಬೀರ ಬಂದಿದ್ದಾನೆ ನಿನಗೆ ತಾಳಿ ಕಟ್ಟಲು.
ಇಗೋ, ಈ ಅನಾಥ ಕಟ್ಟಿದ ಅರಿಶಿನ ತಾಳಿಯನ್ನು ಕೊಟ್ಟವರ ಕೊರಳಿಗೆ.
ಹೌದಣ್ಣ, ಹೌದು.
ನೋಡಿಲಿ ಈ ಅನಾಥ ಕಟ್ಟುವ ಅರಿಶಿನ ತಾಳೆಯನ್ನು. ಲಕ್ಷ್ಮಿ, ಈಗ ನಸುನಗ್ತಾ ನೋಡಿ ನಮ್ಮೆಲ್ಲರನ್ನು.
ಮಾಂತ್ರಿಕ, ಇವರೇನು ನೋಡುತ್ತಾ ಹಾಗೆ ನಿಂತಿರು? ಮೂರ್ಖ, ಬೀಸಲೇ ಅವರಿಗೆ ನಿನ್ನ ಯಮದ ಕತ್ತೇನು.
ಕ್ಷಮಿಸಿ ಬಿಡು ಗೌಡ್ರೆ. ಈ ಧರ್ಮರಾಜನ ಒಂದೊಂದು ನುಡಿ ಬೆಂಕಿ ಕಿಡಿಯಾಗಿ ಹೊರ ಬರ್ತಿರುವಾಗ ನನ್ನ ಕೈ ಯಾಕೋ ಮೇಲಕ್ಕೆ ಬರ್ತಿಲ್ಲ ಗೌಡ್ರೆ.
ಕರ್ಮ ಪಾಪ ಮಾಡಿದ ಕೈ ಹೆಂಗ ಮ್ಯಾಲ ಬರ್ತಾವಲ್ಲ ಏ ತಮ್ಮ ಮಾಂತ್ರಿಕ. ಎಲ್ಲಿ ಯಾಕೋ ಹೊಡ್ದಾವ ನೋಡ್ಲಿಪ್ಪ, ಯಾಕೋ ಜೋತಾಡತಾವ.
ಲೇಸಿದ, ನೀವೆಲ್ಲರೂ ಕೂಡಿ ನನಗೆ ಮೋಸ ಮಾಡುತ್ತೀರಿ.
ಇನ್ನೊಂದು ದನ ಪಿಶಾಚಿಗಳು ಬೆನ್ನು ಹೊತ್ತೆ ನಾನು ಕೆಟ್ಟೋದೆ ತೂ ಪಾಪಿ.
ಇವನ್ನೆಲ್ಲ ನಿಮ್ಮ ಹೆಸರಲ್ಲಿ ಸಾಕ್ಷಿ ಏನಿದೆ?
ನಮ್ಮನ್ನೊಂದುಗೂಡಿಸಿದ ಆ ಭಗವಂತನಲ್ಲಿ ಬೇಡಿಕೊಳ್ಳೋಣ ಬನ್ನಿ.
ಭೀಮಸಪ್ಪ ಮರೇನವ್ರು.
ಜಯ ಶುಭ ಮಂಗಳ, ಜಯ ಜಯ ಮಂಗಳ, ಜಯ ಶುಭ ಮಂಗಳ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ ಜಯ ಜಯ ಮಂಗಳ, ಜಯ ಶುಭ ಮಂಗಳ, ಜಯ ಜಯ ಮಂಗಳ, ಜಯ ಶುಭ ಮಂಗಳ, ಸದ್ಗುರು ಸಿದ್ಧಾರೂಢರಿಗೆ. ಒಂದೇ.
ಹಾಡಿದುದೇ.